ಒಂದು ಅನ್ಫಾರ್ಚುನೇಟ್ ಹೆಣ್ಮಗಳು ಹನ್ನೆರಡು ವರ್ಷದವಳು ಕೆಲವು ತಿಂಗಳ ಹಿಂದೆ ಒಂದು ಲಿಕ್ವಿಡ್ ನೈಟ್ರೋಜನ್ ಇರತಕ್ಕಂಥ ಪಾನ್ ಬೀಡನೋ ಐಸ್ ಕ್ರೀಮೋ ತಿಂದು ಅದು ಜಠರ ತೂತು ಬಿದ್ದು ಯಾವುದೋ ಹಾಸ್ಪಿಟ್ಲಲ್ಲಿ ಪುಣ್ಯಾತ್ಮ ಯಾರೋ ಸರ್ಜನ್ ಆಪ್ರೇಟ್ ಮಾಡಿ ಜೀವ ಉಳಿಸಿದ್ದಾನೆ. ಫುಡ್ ಆ್ಯಂಡ್ ಡ್ರಗ್ ಡಿವಿಷನ್ನಿಂದ ಕ್ಲಿಯರ್ ಇನ್ಸ್ಟ್ರಕ್ಷನ್ ಇದೆ, ಲಿಕ್ವಿಡ್ ನೈಟ್ರೋಜನ್ನ ಮನುಷ್ಯರಿಗೆ ಕೊಡಬಾರ್ದು, ಕೊಟ್ಟರೆ ಶಿಕ್ಷೆ ಹತ್ತು ಲಕ್ಷ ಫೈನ್ ಆ ಥರ ಇದೆ. ನಮ್ಮ ದೇಹದ ಮೇಲೆ ಎರಡು ಥರ ಎಫೆಕ್ಟ್. ಒಂದು, ಹೀಟ್ನೊಳಗೆ ನೀವು ಕೈ ಇಟ್ಟರೆ ಬರ್ನ್ ಆಗುತ್ತೆ, ಬಾಯ್ಲಿಂಗ್ ಆಯಿಲ್ನೊಳಗೆ ಕೈ ಇಟ್ಟರೆ ಸ್ಕಾಲ್ಡ್ಸ್ ಆಗುತ್ತೆ, ತುಂಬ ಕೋಲ್ಡ್ ಟೆಂಪರೇಚರ್ನಲ್ಲಿ ನೀವು ಕೈ ಇಟ್ಟರೆ ಕೈ ಸತ್ತೋಗುತ್ತೆ, ಅದನ್ನು ಫ್ರಾಸ್ಟ್ ಬೈಟ್ ಅಂತೀವಿ ನಾವು. ಕೋಲ್ಡ್ನಿಂದ ನೆಕ್ರೋಸಿಸ್ ಆಗಿ ತೂತು ಬಿದ್ದಿದೆ, ಮಗುಗೆ ಪೆರಿಟೊನೈಟಿಸ್ ಆಗಿದೆ ಅಂತ ಮಕ್ಕಳನ್ನ ವಿತಿನ್ ಟ್ವೆಂಟಿ ಫೋರ್ ಅವರ್ಸು ನಾವು ಅಬ್ಡಾಮನ್ ಓಪನ್ ಮಾಡಿ ಅದನ್ನು ಮಾಡಿ ಆಪ್ರೇಷನ್ ಮಾಡಲಿಲ್ಲ ಅಂದರೆ ಸತ್ತೋಗಿರೋದು ಮಗು. Doctor Anjanappa surgeon. But ಕೆಲವು ವಿಚಾರಗಳನ್ನು ನಾನು ಮಾತನಾಡುವಾಗ ಒಬ್ಬ ಟೀಚರಾಗಿ ಜನಸಾಮಾನ್ಯರಿಗೆ ಬೇಕಾದಂಥ ಕೆಲವು ವಿಚಾರಗಳನ್ನ, ಯಾಕಂದ್ರೆ ನಿಮಗೆ ಡೌಟ್ ಬರ್ಬೋದು, ಏನು ಎಲ್ಲ ವಿಚಾರದ ಬಲ್ಲೂ ಒಬ್ಬ ಡಾಕ್ಟರ್ ಅಂಜನಪ್ಪ ಮಾತಾಡ್ತಾರಲ್ಲ ಅವ್ರದ್ದೇನು ಸಬ್ಜೆಕ್ಟ ಅಂತ. But definitely as a teacher ನಾನು ಯಾವುದೊಂದು ವಿಚಾರವನ್ನು ವೈಜ್ಞಾನಿಕವಾಗಿ ವಿಚಾರ ತಿಳ್ಕೊಂಡು ಮಾತಾಡ್ತೀನಿ. ಇವತ್ತು ಲಿಕ್ವಿಡ್ ನೈಟ್ರೋಜನ್ ಬಗ್ಗೆ ಮಾತಾಡ್ತಿದ್ದೀನಿ. ಇನ್ಫ್ಯಾಕ್ಟ್ ನನಗೆ ನನ್ನ ಸ್ಕೂಲ್ ಡೇಸ್ ನೆನಪು ಬರುತ್ತೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಒಂದು ಎಕ್ಸಿಬಿಷನ್ ನಾವು ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದ್ರು. ಒಂದು ಡ್ರಮ್ಮಿಂದ ಹೊಗೆ ಬರ್ತಾಯಿತ್ತು. ನಮಗೆ ಕ್ಯೂರಿಯಾಸಿಟಿಗೆ ಕೈ ಹಾಕು ಸುಡಲ್ಲ ಅನ್ನೋರು. ಹೊಗೆ ಬರ್ತಾ ಇದೆ, ಹೊಗೆ ಅಂತ ನಮಗೆ ಸುಟ್ಟೋಗುತ್ತೆ ಅನ್ನೋ ಬ ಇಲ್ಲ, ನಮ್ಮ ಟೀಚರ್ ಅಲ್ಲಿ ಹಾಕು, ಬೆಳ್ಳ ಹಾಕಿದರೆ ತಣ್ಣಗಾಯಿತು. ಇದನ್ನು ಲಿಕ್ವಿಡ್ ನೈಟ್ರೋಜನ್ ಅವತ್ತೇ ಗೊತ್ತಿತ್ತು. ಇವತ್ತು ಯಾಕೆ ಈ ವಿಚಾರ ತೊಗೊಂಡಿದ್ದೀನಿ ಅಂದರೆ, ಮೊನ್ನೆ ತಾನೇ ಒಂದು ಅನ್ಫಾರ್ಚುನೇಟ್ ಹೆಣ್ಮಗಳು ಹನ್ನೆರಡು ವರ್ಷದವಳು ಕೆಲವು ತಿಂಗಳ ಹಿಂದೆ ಒಂದು ಲಿಕ್ವಿಡ್ ನೈಟ್ರೋಜನ್ ಇರತಕ್ಕಂಥ ಪಾನ್ ಬೀಡನೋ ಐಸ್ ಕ್ರೀಮೋ ತಿಂದು ಅದು ಜಠರ ತೂತು ಬಿದ್ದು ಯಾವುದೋ ಹಾಸ್ಪಿಟ್ಲಲ್ಲಿ ಪುಣ್ಯಾತ್ಮ ಯಾರೋ ಸರ್ಜನ್ ಆಪ್ರೇಟ್ ಮಾಡಿ ಜೀವ ಉಳಿಸಿದ್ದಾನೆ. ಯಾಕೆ ಹಿಂಗಾಯಿತು? What is this liquid nitrogen? ನೋಡಿ, ಗ್ಯಾಸು ಅಟ್ಮಾಸ್ಫಿಯರ್ನಲ್ಲಿ ನೈಟ್ರೋಜನ್ ಇರುತ್ತೆ, ಆಕ್ಸಿಜನ್ ಇರುತ್ತೆ, ಇವೆರಡೇ ಮೇನ್ ಇಂಪಾರ್ಟೆಂಟ್ ಗ್ಯಾಸ್. ಆಮೇಲೆ ಇಲ್ಲೇ ಒಬ್ಬ ಸರ್ಜನ್, ಒಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಭಾಳ ಜನ ನನಗೆ ಗ್ಯಾಸ್ ಟ್ರಬಲ್ ಅಂತಾರಲ್ಲ, ನೀವು ಏನು ಗ್ಯಾಸ್ ಪಾಸ್ ಮಾಡ್ತೀರಲ್ಲ, ninety nine percent it is nitrogen gas. ಅದಕ್ಕೆ ವಾಸನೆನೂ ಇರಲ್ಲ, ಕಲರು ಇರಲ್ಲ, ಟೇಸ್ಟು ಇರಲ್ಲ, ಆ ಥರ ಗ್ಯಾಸ್. ಇದನ್ನು ಲಿಕ್ವಿಡ್ ಆಗಿ ಕನ್ವರ್ಟ್ ಮಾಡಿ ಯಾಕೆ ಮಾಡ್ತಾರೆ ಅಂದರೆ, ಇದನ್ನು ಕೆಲವು ಪ್ರಾಡಕ್ಟ್ನ ಪ್ರಿಸರ್ವ್ ಮಾಡಲಿಕ್ಕೆ, ಪರ್ಟಿಕ್ಯುಲರ್ ಡೈರಿ ಪ್ರಾಡಕ್ಟ್ಸ್ನ ಪ್ರಿಸರ್ವ್ ಮಾಡಲಿಕ್ಕೆ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ. ಇದ್ರ boiling temperature minus one ninety six degree centigrade ಅಂದರೆ ಎಷ್ಟು ತಣ್ಣಗಿರ್ಬೋದು ಇಮ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಂಥದನ್ನು ಯೂಸ್ ಮಾಡ್ತಾರೆ. But definitely food and drug ಡಿವಿಷನ್ನಿಂದ clear instruction ಇದೆ, ಲಿಕ್ವಿಡ್ ನೈಟ್ರೋಜನ್ನ ಮನುಷ್ಯರಿಗೆ ಕೊಡಬಾರ್ದು, ಕೊಟ್ಟರೆ ಶಿಕ್ಷೆ ಹತ್ತು ಲಕ್ಷ ಫೈನ್ ಆ ಥರ ಇದೆ. ಮತ್ತು ಯಾಕೆ ಇವ್ರು ಕೊಟ್ಟರು, ಕೊಟ್ಟರೆ ಏನಾಗುತ್ತೆ?
ಈ ಲಿಕ್ವಿಡ್ ನೈಟ್ರೋಜನ್ನ ನೋಡಿ, ನಮ್ಮಲ್ಲಿ ನಮ್ಮ ದೇಹದ ಮೇಲೆ ಎರಡು ಥರ ಎಫೆಕ್ಟ್. ಒಂದು, ಹೀಟ್ನೊಳಗೆ ನೀವು ಕೈ ಇಟ್ಟರೆ ಬರ್ನ್ ಆಗುತ್ತೆ, ಬಾಯ್ಲಿಂಗ್ ಆಯಿಲ್ನೊಳಗೆ ಕೈ ಇಟ್ಟರೆ ಸ್ಕಾಲ್ಡ್ಸ್ ಆಗುತ್ತೆ. ಅದೇ ಥರ ತುಂಬ ತಣ್ಣೀರೋ ವಸ್ತು ಐಸು, ನೀವು ಹಿಮಾಲಯದಲ್ಲಿ ನಮ್ಮ ಸೋಲ್ಜರ್ಸ್ ಪಾಪ ಗಂಬೂಟ್ ಹಾಕ್ಕೊಂಡಿರ್ತಾರೆ, ಇಲ್ಲದ್ರೆ ಅವ್ರ ಕಾಲೆಲ್ಲ ಫ್ರಾಸ್ಟ್ ಬೈಟ್ ಅಂತೀವಿ. ತುಂಬ ಕೋಲ್ಡ್ ಟೆಂಪ್ರೇಚರ್ನಲ್ಲಿ ನೀವು ಕೈ ಇಟ್ಟರೆ ಕೈ ಸತ್ತೋಗುತ್ತೆ, ಅದನ್ನು ಫ್ರಾಸ್ಟ್ ಬೈಟ್ ಅಂತೀವಿ ನಾವು. ಯಾಕಂದರೆ ಫ್ರೀಸ್ ಆಗಿಬಿಡುತ್ತೆ, ಬ್ಲಡ್ ಸಪ್ಲೈ ಇರಲ್ಲ. ಸೊ ಇದೇ ಲಿಕ್ವಿಡ್ ನೈಟ್ರೋಜನ್ನ ಆ ಮಗು ತಗೊಂಡಾಗೆ ಬಾಯಿಂದ ಹೊಗೆ ಬರುತ್ತೆ. ಒಂಥರ ಕ್ಯೂರಿಯಾಸಿಟಿ, ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ತಾರೆ ಬಿಸ್ನೆಸ್ ಪೀಪಲ್ಸ್, ಅವ್ರಿಗೆ ಬಿಸ್ನೆಸ್ ಆಗಲಿ ಅಂತ. ನೋಡಿ, ಬಾಯಿನಾಗ ಇಟ್ಕೊಂಡ್ರೆ ಹೊಗೆ ಬರುತ್ತೆ, ಅದು ಹೊಗೆ ಬರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ನುಂಗದಾಗೆ ನೋಡಿ, ಇವೆಲ್ಲ ಮಸ್ಕ್ಯುಲರ್ ಆರ್ಗನ್ಸ್. ನಾವು ಏನೇ ಆಹಾರ ತಿಂದಾಗೆ ಅನ್ನನಾಳ ಹತ್ತು ಇಂಚು ಝುಯ್ ಅಂತ ಹೊರಟೋಗಿರುತ್ತೆ. ನಮ್ಮ ಸ್ಟೊಮಕ್ ಇರುತ್ತಲ್ಲ, ಆ ಸ್ಟೊಮಕ್ಕಿನ ಒಳಗಡೆ ಲೇಯರೆಲ್ಲ ಇದು ಫ್ರಾಸ್ಟ್ ಬೈಟ್ ಆಗಿದೆ, ಕೋಲ್ಡ್ನಿಂದ ನೆಕ್ರೋಸಿಸ್ ಆಗಿ ತೂತು ಬಿದ್ದಿದೆ, ಮಗುಗೆ ಪೆರಿಟೊನೈಟಿಸ್ ಆಗಿದೆ. ಅಂಥ ಮಕ್ಕಳನ್ನ ವಿತಿನ್ ಟ್ವೆಂಟಿ ಫೋರ್ ಅವರ್ಸು ನಾವು ಅಬ್ಡಾಮನ್ ಓಪನ್ ಮಾಡಿ ಅದನ್ನು ಮಾಡಿ ಆಪ್ರೇಷನ್ ಮಾಡಲಿಲ್ಲ ಅಂದರೆ ಸತ್ತೋಗಿರೋದು ಮಗು. ಸೊ ಅದರಿಂದ ವೈಜ್ಞಾನಿಕವಾಗಿ ಒಂದು ನಿಮಗೆ ಅದರ ವಿಚಾರ ಹೇಳಿದ್ದೀನಿ ಲಿಕ್ವಿಡ್ ನೈಟ್ರೋಜನ್ ಬಗ್ಗೆ. ದಯವಿಟ್ಟು ಇದನ್ನು ಈವನ್ ನೀವು ಆ್ಯಕ್ಚುಲಿ ನಾವು ಎಕ್ಸಿಬಿಷನ್ ಚೆಕ್ ಅಂತ ಚೆಕ್ ಅಂತ ತೆಗೆದಿರೋದು, ಅಲ್ಲೇ ಕೈ ಇಟ್ಕೊಂಡಿದ್ರೆ ಕೈಯೇ ಸುಟ್ಟೋಗುತ್ತೆ, ಸುಟ್ಟೋಗೋದಲ್ಲ ಫ್ರಾಸ್ಟ್ ಬೈಟ್ ಆಗುತ್ತೆ. ದಯವಿಟ್ಟು ಲಿಕ್ವಿಡ್ ನೈಟ್ರೋಜನ್ನ ಕೆಲವು ಕಡೆ ಈ ಎಕ್ಸಿಬಿಷನ್ಗಳಲ್ಲಿ ಮಕ್ಕಳಿಗೆ ಅಟ್ರಾಕ್ಟ್ ಮಾಡಲಿಕ್ಕೋಸ್ಕರಾಗಿ ಐಸ್ ಕ್ರೀಮ್ನಲ್ಲಿ, ಈವನ್ ಪಾನ್ ಬೀಡಾದಲ್ಲಿ ಇವೆಲ್ಲ ಮಾಡ್ತಾರೆ. ಈಗ ಆಲ್ರೆಡಿ ಮೂರು ಕೇಸ್ ರಿಪೋರ್ಟ್ ಆಗಿದೆ ಚೆನ್ನೈನಲ್ಲಿ, ಕರ್ನಾಟಕದಲ್ಲಿ. ಆದ್ದರಿಂದ it's A punishable act. ನೀವು ದಯವಿಟ್ಟು ಮಕ್ಕಳಿಗೆ, ನಿಮಗೆ ಅರಿವಿರಲಿ, ನಿಮ್ಮ ಮಕ್ಕಳಿಗೆ ಅಂಥ ಸಿಚುಯೇಷನ್.